ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋದಲ್ಲಿ ಭಾರತದ ರಾಜಕೀಯ ಪಕ್ಷಗಳು, ಅವುಗಳ ಉಗಮ, ಅವುಗಳ ವಿಕಾಸ ಮತ್ತು ಆ ಪಕ್ಷಗಳ ಸಿದ್ಧಾಂತಗಳು, ಈ ಒಂದು ಮಾಹಿತಿಯನ್ನು ನಿಮ್ಮ ಜೊತೆಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಪಕ್ಷಗಳಲ್ಲಿ ಪ್ರಕಾರಗಳು ಎಷ್ಟು ಅನ್ನೋದಾದರೆ, ನಾವು ಪ್ರಮುಖವಾಗಿ ಪಕ್ಷಗಳಲ್ಲಿ ಮೂರು ರೀತಿಯ ಪ್ರಕಾರಗಳನ್ನು ನಾವು ಬಹುಮುಖ್ಯವಾಗಿ ನೋಡ್ತಾ ಇದ್ದೀವಿ. ಒಂದು ಏಕಪಕ್ಷ ಪದ್ಧತಿ ಅಂತ. ಏಕಪಕ್ಷ ಪದ್ಧತಿ ಅಂತಂದರೆ ಆ ರಾಷ್ಟ್ರದಲ್ಲಿ ಒಂದು ಪಕ್ಷ ಇಡೀ ರಾಜಕೀಯದಲ್ಲಿ ಅತ್ಯಂತ ಪ್ರಾಬಲ್ಯವನ್ನು ಹೊಂದಿ ಆ ದೇಶದ ರಾಜಕೀಯವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿರ್ತದೆ. ಅದಕ್ಕೆ ನಾವು ಏಕಪಕ್ಷ ಪದ್ಧತಿ ಅಂತ ಕರಿತಾ ಇದ್ದೀವಿ. ಇನ್ನು ದ್ವಿಪಕ್ಷ ಪದ್ಧತಿ ಅಂತ ನೋಡ್ತಾ ಇದ್ದೀವಿ. ದ್ವಿಪಕ್ಷ ಪದ್ಧತಿ ಅಂತಂದರೆ ಆ ಒಂದು ರಾಷ್ಟ್ರದಲ್ಲಿ ಇತರೆ ಪಕ್ಷಗಳಿದ್ದಾಗಲೂ ಕೂಡ ಎರಡು ಪಕ್ಷಗಳ ನಡುವೆ ನಿರಂತರವಾದಂತಹ ಸಂಘರ್ಷ ಅಧಿಕಾರಕ್ಕಾಗಿ ನಡೆದೇ ಇರುತ್ತದೆ. ಒಂದು ಪಕ್ಷ ಅಧಿಕಾರವನ್ನು ವಹಿಸಿಕೊಂಡ್ರೆ ಇನ್ನೊಂದು ಪಕ್ಷ ಸಹಜವಾಗಿ ವಿರೋಧ ಪಕ್ಷವಾಗಿ ಕಾರ್ಯವನ್ನು ಮಾಡುತ್ತಾ ಇರುತ್ತದೆ. ಇನ್ನೊಂದು ರೀತಿಯ ರಾಜಕೀಯ ಪಕ್ಷಗಳು ಅಂತಂದರೆ ಬಹುಪಕ್ಷ ಪದ್ಧತಿ ಅಂತ. ಬಹುಪಕ್ಷ ಪದ್ಧತಿಯಲ್ಲಿ ಒಂದು ರಾಷ್ಟ್ರದಲ್ಲಿ ಅನೇಕ ರಾಜಕೀಯ ಪಕ್ಷಗಳು ಅಧಿಕಾರಕ್ಕಾಗಿ ಸಂಘರ್ಷ ನಡೆಸುತ್ತಾ ಇರುತ್ತವೆ. ಭಾರತ ಇದು ಬಹುಪಕ್ಷ ಪದ್ಧತಿಯ ಒಂದು ವ್ಯವಸ್ಥೆಯಾಗಿರುವುದು ಕಂಡುಬರ್ತದೆ. ಕಾರಣ, ಭಾರತದಲ್ಲಿ ಅನೇಕ ವರ್ಷಗಳಿಂದ ಭಾರತದಲ್ಲಿ ಅನೇಕ ಪಕ್ಷಗಳು ಅಧಿಕಾರಕ್ಕಾಗಿ ಸಂಘರ್ಷ ನಡೆಸುತ್ತಾ ಇದ್ದಾವೆ ಇರುತ್ತ ಇರುವುದು ಕಂಡು ಬರ್ತಾ ಇದೆ. ಹೀಗಾಗಿ ಭಾರತವನ್ನು ಮಲ್ಟಿ ಪೊಲಿಟಿಕಲ್ ಪಾರ್ಟಿ ಸಿಸ್ಟಮ್ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತದಲ್ಲಿ ರಾಜಕೀಯ ಪಕ್ಷಗಳು ಹೇಗೆ ಅಸ್ತಿತ್ವಕ್ಕೆ ಬಂದವು ಅನ್ನೋದನ್ನು ನಾವು ನೋಡೋದಾದರೆ, ನಾವು ಎರಡು ರೀತಿಯಾಗಿ ಅದನ್ನು ನೋಡಬೇಕಾಗ್ತದೆ. ಒಂದು ಸ್ವತಂತ್ರ ಪೂರ್ವದಲ್ಲಿ ಮತ್ತು ಸ್ವತಂತ್ರ ನಂತರದಲ್ಲಿ. ನಮ್ಮ ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿಯೂ ಮತ್ತು ಸ್ವತಂತ್ರ ನಂತರದಲ್ಲಿ ಮುಂದುವರೆದಂತಹ ಏಕೈಕ ಒಂದು ಪಕ್ಷ ಇದ್ದರೆ ಅದು I N C ಅಂತ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. I N C ಅಂತಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ. ಇವತ್ತು ನಾವು ಏನು ಸಹಜವಾಗಿ ಕಾಂಗ್ರೆಸ್ ಪಕ್ಷ ಅಂತ ಕರಿತಾ ಇದ್ದೀವಿ, ಅದಕ್ಕೆ ನಾವು I N C ಅಂತ ನಾವು ಗುರುತಿಸಬೇಕಾಗ್ತದೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಭಾರತದ ಆಧುನಿಕ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದಂತಹ ಕಾರ್ಯವನ್ನು ನಿರ್ವಹಿಸಿದಂತಹ ಒಂದು ರಾಜಕೀಯ ಪಕ್ಷ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಕೆಲವೊಂದು ರಾಜಕೀಯ ಚಿಂತಕರು, ಕೆಲವೊಂದು ರಾಜಕೀಯ ವಿಶ್ಲೇಷಕರು ಸ್ವತಂತ್ರ ಪೂರ್ವದಲ್ಲಿ ಇದೊಂದು ಪಕ್ಷವಾಗಿರಲಿಲ್ಲ, ಕೇವಲ ಇದೊಂದು ಒತ್ತಡ ಗುಂಪವಾಗಿ ಬ್ರಿಟಿಷರ ಸರ್ಕಾರದ ಮೇಲೆ ಒಂದು ಒತ್ತಡವನ್ನು ಹೇರುವಂತಹ ಒಂದು ಕಾರ್ಯವನ್ನು ಮಾಡಿತ್ತು ಅನ್ನೋದನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ.
ಅಥವಾ ಇದೊಂದು I N C ಅನ್ನೋದು ಇದೊಂದು ಚಳುವಳಿಯ ಒಂದು ಮಾರ್ಗವಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಒಂದು ವ್ಯವಸ್ಥೆಯಾಗಿತ್ತು ಅನ್ನೋದನ್ನು ಕೂಡ ವಿಶ್ಲೇಷಣೆ ಮಾಡುತ್ತಾರೆ. ಅದೇನೇ ಇರಲಿ, ಇವತ್ತು ನಾವು ಈ ರಾಜಕೀಯ ಪಕ್ಷ ಎಂದು ನೋಡುವಾಗ ಅದೊಂದು ಪಕ್ಷವಾಗಿ ಹೇಗೆ ಬೆಳೆದು ಬಂದಿತ್ತು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಇದರ ಉಗಮ ಯಾವ ಯಾವಾಗಾಯಿತು ಅನ್ನೋದನ್ನು ನೋಡಿದ್ರೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ನಮ್ಮ ದೇಶದಲ್ಲಿ I N C ಪಕ್ಷ ಅಸ್ತಿತ್ವಕ್ಕೆ ಬಂದಿತು. ಇದು ಅತ್ಯಂತ ಮಹತ್ವಪೂರ್ಣವಾದಂಥ ಒಂದು ವಿಷಯ. ಬ್ರಿಟಿಷರ ಆಳ್ವಿಕೆ ಇರುವಾಗಂತಹ ಸಂದರ್ಭದಲ್ಲಿ ಅತ್ಯಂತ ಹಳೆಯ ಕಾಲದಲ್ಲಿಯೇ ಈ ಒಂದು ಪಕ್ಷ ಅಸ್ತಿತ್ವಕ್ಕೆ ಬರ್ತದೆ. ಇನ್ನು ಈ ಒಂದು ಪಕ್ಷ ಸಾವಿರದ ಎಂಬೈ ಸಾವಿರದ ಎಂಟುನೂರ ಎಂಬತ್ತೈದು ವಿಶೇಷವಾಗಿ ಡಿಸೆಂಬರ್ ಇಪ್ಪತ್ತೆಂಟರಂದು ಇದು ಅಧಿಕಾರಕ್ಕೆ ಬರ್ತದೆ, ಅಂದರೆ ಸ್ಥಾಪನೆಗೆ ಬರ್ತದಂತ. ಇನ್ನು ಇದರ ಒಂದು ಮುಖ್ಯಸ್ಥರಾಗಿ ನೋಡೋದಾದರೆ ಎ ಓ ಹ್ಯೂಮ್ ಇವರು ಇದರ ಸಂಸ್ಥಾಪಕರಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಎ ಓ ಹ್ಯೂಮ್ ಮೂಲತಃ ಭಾರತೀಯರಲ್ಲ. ಎ ಓ ಹ್ಯೂಮ್ ಇವರು ಬ್ರಿಟಿಷ್ ಸಿವಿಲ್ ಸರ್ವೆಂಟ್ ಆಗಿ ಕಾರ್ಯವನ್ನು ನಿರ್ವಹಿಸಿದಂತಹ ಒಬ್ಬ ವ್ಯಕ್ತಿ. ಇವರು ಈ ಭಾರತದ ರಾಜಕೀಯಕ್ಕೆ, ಭಾರತದ ಚಳುವಳಿಗೆ ಒಂದು ಹೊಸ ರೂಪವನ್ನು ನೀಡಲಿಕ್ಕೆ ಒಂದು ಸಂಘಟನೆ ಅವಶ್ಯಕತೆ ಇದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಪಕ್ಷವನ್ನು ಅವರು ಸ್ಥಾಪನೆ ಮಾಡ್ತಾ ಇದ್ದಾರೆ. ಇನ್ನು ಎ ಓ ಹ್ಯೂಮ್ ಅವರ ಜೊತೆಗೆ ನಮ್ಮ ದೇಶದ ಅನೇಕ ರಾಜಕೀಯ ಮುಖಂಡರುಗಳು ಆಗಿನ ಕಾಲದ ಚಳುವಳಿಯ ಹೋರಾಟದಲ್ಲಿ ತೊಡಗಿಸಿಕೊಂಡಿರುವಂತಹ ಅನೇಕ ರಾಜಕೀಯ ಸಂಘಟಕರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಎ ಓ ಹ್ಯೂಮ್ ಅವರ ಜೊತೆಗೆ W C Banerjee W C Banerjee ಅವರು ಇವರು ಆಗಿನ ಕಾಲದಲ್ಲಿ ಭಾರತದ ಒಬ್ಬ ಪ್ರಖ್ಯಾತ ಕಾನೂನು ತಜ್ಞರಾಗಿ, ಪಂಡಿತರಾಗಿ ಕಾರ್ಯವನ್ನು ನಿರ್ವಹಿಸಿದವರು. ಅವರು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆಮೇಲೆ ಸುರೇಂದ್ರನಾಥ್ ಬ್ಯಾನರ್ಜಿ ಅನ್ನೋರು, ಇವರು ಕೂಡ ಈ I N ಸಿಯಲ್ಲಿ ತಮ್ಮದೇ ಆದಂತಹ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಬಹುಮುಖ್ಯವಾಗಿ grand old man of India ಅಂತ ಏನು ಕರಿತಾ ಇದ್ರಿ ದಾದಾಬಾಯಿ ನವರೋಜಿ ಅವರು ಕೂಡ ಈ ಒಂದು I N ಸಿಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ಅವರು ನಿರ್ವಹಿಸ್ತಾ ಇದ್ದಾರೆ. ಇನ್ನು M G Ranade M G Ranade ಅನ್ನುವಂತಹ ಒಬ್ಬ ಶ್ರೇಷ್ಠ ಬರಹಗಾರ, ಲೇಖಕರು ಮತ್ತು ಚಿಂತಕರು ಆದಂತಹ ಎಂ ಜಿ ರಾನಡೆ ಅವರು ಈ ಒಂದು ಚಳುವಳಿಯಲ್ಲಿ ಅಥವಾ ಈ ಒಂದು ಪಕ್ಷದ ಸ್ಥಾಪನೆ ಮತ್ತು ಅದರ ಮುಂದುವರಿಯುವಿಕೆಯಲ್ಲಿ ಇವರು ತಮ್ಮದೇ ಆದಂತಹ ಅಭೂತಪೂರ್ವವಾದಂತಹ ಕಾರ್ಯವನ್ನು ನಿರ್ವಹಿಸಿದಂತಹ ಮಹಾನ್ ವ್ಯಕ್ತಿಗಳು. ಇನ್ನು ಈ ಎಲ್ಲ ವ್ಯಕ್ತಿಗಳನ್ನು ಹೊರತುಪಡಿಸಿ ಇನ್ನೂ ಕೆಲವೊಂದಿಷ್ಟು ನಾಯಕರುಗಳು ಈ ಒಂದು ಪಕ್ಷದಲ್ಲಿ ಗುರುತಿಸಿಕೊಳ್ತಾ ಇದ್ದಾರೆ. ಅವ್ರು ಯಾರಪ್ಪ ಅಂತಂದರೆ ಗೋಪಾಲಕೃಷ್ಣ ಗೋಖಲೆ. ಏನು ನಾವು ಇವತ್ತು ಮಹಾತ್ಮ ಗಾಂಧೀಜಿಯವರ ಒಂದು ಗುರು ಅಂತ ಏನು ಕರಿತಾ ಇದ್ದೀರಿ, ಗೋಪಾಲ್ ಕೃಷ್ಣ ಗೋಖಲೆ ಅವರು. ಇನ್ನು ತದನಂತರದಲ್ಲಿ ಮಹಾತ್ಮ ಗಾಂಧೀಜಿಯವರು ಕೂಡ ಈ ಒಂದು ಪಕ್ಷದಲ್ಲಿ ಕಾರ್ಯವನ್ನು ನಿರ್ವಹಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಮೇಲೆ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯ್ ಪಟೇಲ, ಆಮೇಲೆ ರಾಜೇಂದ್ರ ಪ್ರಸಾದ, ಸಿ ರಾಜಗೋಪಾಲಾಚಾರಿ, ಆಮೇಲೆ ಜೆ ಪಿ ಕೃಪಲಾನಿ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಹೀಗೆ ಎಷ್ಟೋ ಬೇಕಾದಷ್ಟು ನಾವು ಹೆಸರುಗಳನ್ನು ಇಲ್ಲಿ ಸೂಚಿಸಬೇಕಾಗ್ತದೆ. ಹಾಗಾಗಿ ಇಂತಹ ಎಲ್ಲ ಶ್ರೇಷ್ಠ ನಾಯಕರ ಜೊತೆಯಲ್ಲಿ ಈ ಒಂದು ಪಕ್ಷ ಅಸ್ತಿತ್ವಕ್ಕೆ ಬರುವಂತಹ ಪ್ರಯತ್ನವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಇದು ಈ ಪಕ್ಷ ಭಾರತದಲ್ಲಿ ಒಂದು ಉಗಮವನ್ನು ಪಡೆದುಕೊಳ್ಳುವಂತಹ ಕಾಲಘಟ್ಟದಲ್ಲಿ ಯಾರೆಲ್ಲ ನಾಯಕರು ಇದರಲ್ಲಿ ಇದ್ರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹಾಗಾಗಿ ಇದು ಒಂದು ಪ್ರಮುಖ ವಿಷಯವಾಗ್ತದಂತ. ಇನ್ನು ಒಂದು ಪಕ್ಷ ಇದು ಅಸ್ತಿತ್ವಕ್ಕೆ ಬಂದ ತಕ್ಷಣದಲ್ಲಿ ಹೇಗೆ ಎಲ್ಲ ಕಾರ್ಯವನ್ನು ನಿರ್ವಹಿಸ್ತು ಅನ್ನೋದನ್ನು ಕೂಡ ನಾವು ನೋಡಬೇಕಾಗ್ತದೆ. ಸ್ನೇಹಿತರೆ, ಈ I N C ಪಕ್ಷ ಇದು ಅತ್ಯಂತ ಸುದೀರ್ಘವಾದಂತಹ ಕ್ರಿಯಾ ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಂತಹ ಒಂದು ಪಕ್ಷವಾಗಿತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಸೊ ಸಾವಿರದ ಎಂಟುನೂರ ಎಂಬತ್ತೈದರಿಂದ ಅನೇಕ ಅಧಿವೇಶನಗಳನ್ನು ಅದು ಹಮ್ಮಿಕೊಳ್ತದೆ. ಅನೇಕ ಅಧಿವೇಶನಗಳಲ್ಲಿ ಈ ಬ್ರಿಟಿಷರ ವಿರುದ್ಧ ಯಾವ ರೀತಿಯಾಗಿ ತಂತ್ರಗಳನ್ನು ಹೆಣಿಬೇಕು, ಬ್ರಿಟಿಷರನ್ನು ಈ ದೇಶದಿಂದ ಹೇಗೆ ನಾವೆಲ್ಲ ಓಡಿಸ್ಬೋದು, ಅವರಿಂದ ನಾವು ಯಾವ ರೀತಿಯಾಗಿ ಸ್ವತಂತ್ರಗೊಳ್ಳಬೇಕು ಅನ್ನುವಂಥ ವಿಚಾರಗಳನ್ನು ಇಟ್ಟುಕೊಂಡು ಅನೇಕ ಅಧಿವೇಶನಗಳನ್ನು ಅದು ಹಮ್ಮಿಕೊಳ್ತದ. ಒಂದು ಮಾಹಿತಿ ಪ್ರಕಾರ ನೋಡೋದಾದರೆ ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ನಲವತ್ತಾರರವರೆಗೆ ಸುಮಾರು ಐವತ್ತ ನಾಲ್ಕು ಅಧಿವೇಶನಗಳು ಈ ದೇಶದಲ್ಲಿ ಅವರು ಮಾಡಿರುವುದು ಕಂಡುಬರ್ತದೆ. ಇನ್ನೊಂದು ನಿಮಗೆ ನೆನಪಿರಲಿ, ಅವಾಗಿನ್ನೂ ಭಾರತ ಮತ್ತು ಪಾಕಿಸ್ತಾನ್ ಅನ್ನುವಂತಹ ಭೌಗೋಳಿಕ ಒಂದು ಪ್ರದೇಶಗಳು ಒಡೆದಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ಇದು ಈ ಒಂದು ವ್ಯವಸ್ಥೆಗಳು ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಈ ಅಧಿವೇಶನ ನಡೆದಂತಹ ಮೊಟ್ಟ ಮೊದಲನೆಯ ಸ್ಥಳ ಎಂದರೆ ಅದು ಬಾಂಬೆ. ಅಧಿವೇಶನ ನಡೆದದ್ದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ. ಅದರ ಅಧ್ಯಕ್ಷತೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರಾಗಿದ್ದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹೀಗೆ ಭಾರತದಲ್ಲಿ ಮೊಟ್ಟ ಮೊದಲನೇದಾಗಿ ಒಂದು ರಾಜಕೀಯ ಪಕ್ಷ ಅಸ್ತಿತ್ವಕ್ಕೆ ಬಂದಿತು. ಆ ರಾಜಕೀಯ ಪಕ್ಷವೇ ಅದನ್ನು ನಾವು I N C ಅಂತ ಕರಿತಾ ಇದ್ದೀವಿ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಕರಿತಾ ಇದ್ದೀವಿ. ಇದು ಈ ರೀತಿಯಾಗಿ ಅಸ್ತಿತ್ವಕ್ಕೆ ಬಂದಿತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಈ ಒಂದು ಯಾವುದೇ ಒಂದು ಪಕ್ಷ ಅಧಿಕಾರಕ್ಕೆ ಅಥವಾ ಅಸ್ತಿತ್ವಕ್ಕೆ ಬರಬೇಕಾದರೆ, ಅದು ಹುಟ್ಟಬೇಕಾದರೆ ಹಾಗೆ ಸುಮ್ಮನೆ ಹುಟ್ಟಿಕೊಂಡಿರುವುದಿಲ್ಲ. ಅದು ಅನೇಕ ಸಿದ್ಧಾಂತಗಳನ್ನು ಇಟ್ಟುಕೊಂಡು, ಅನೇಕ ತತ್ವಗಳನ್ನು ಇಟ್ಟುಕೊಂಡು ಅಸ್ತಿತ್ವಕ್ಕೆ ಬಂದಿರ್ತದೆ. ಆ ಹಿನ್ನೆಲೆಯಲ್ಲಿ ನೋಡಬೇಕಾದ್ರೆ I N C ಅನೇಕ ಅನೇಕ ಅತ್ಯಂತ ಶ್ರೇಷ್ಠವಾದಂತಹ ಸಿದ್ಧಾಂತಗಳನ್ನು ಇಟ್ಟುಕೊಂಡು ಅದು ಸ್ಥಾಪನೆಯಾಗಿರ್ತದೆ.
ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಬೇರೆ ವಿಷಯದ ಕಡೆಗೆ ಆ ಒಂದು ಗಮನವನ್ನು ಕೊಡದೆ ಅದು ಹೇಗೆ ಎಲ್ಲ ಸಿದ್ಧಾಂತಗಳನ್ನು ಇಟ್ಟುಕೊಂಡಿತ್ತು ಅನ್ನೋದನ್ನು ನಾವು ನೋಡೋದಾದರೆ, ಮೊಟ್ಟ ಮೊದಲನೇದಾಗಿ ಆ ಅದು ಅನುಸರಿಸುವಂತಹ ಸಿದ್ಧಾಂತಗಳಲ್ಲಿ ಮೊಟ್ಟ ಮೊದಲನೇದಾಗಿ ನೋಡೋದಾದರೆ, ಆ ರಾಜಕೀಯ ಪಕ್ಷ ದೇಶದ ಜನತೆಯಲ್ಲಿ ರಾಷ್ಟ್ರೀಯ ಜಾಗೃತಿಯನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡುವುದಾಗಿತ್ತು. ಬ್ರಿಟಿಷರ ಆಳ್ವಿಕೆಯಲ್ಲಿ ಸಿಕ್ಕಂತಹ ಭಾರತ ಭಾರತೀಯರಿಗೆ ಒಂದು ರಾಷ್ಟ್ರೀಯ ಭಾವನೆಯನ್ನು ಬಿತ್ತುವುದು, ರಾಷ್ಟ್ರದ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದು, ಅನೇಕ ಅಧಿವೇಶನಗಳಲ್ಲಿ ಅವುಗಳನ್ನು ಎಚ್ಚರಿಕೆ ಮಾಡುವುದು, ರಾಷ್ಟ್ರ ರಾಷ್ಟ್ರದ ಜನತೆಯನ್ನು ಒಗ್ಗೂಡಿಸುವಂತಹ ಪ್ರಯತ್ನಗಳನ್ನು ಮಾಡುವುದು, ಬ್ರಿಟಿಷರ ವಿರುದ್ಧ ಚಳುವಳಿಯಲ್ಲಿ ಪಾಲ್ಗೊಳ್ಳುವಂತೆ ಅವರನ್ನು ನೋಡಿಕೊಳ್ಳುವುದು. ಹೀಗಾಗಿ ಅದು ಮೊಟ್ಟ ಮೊದಲನೆಯ ಒಂದು ಉದ್ದೇಶವಾಗಿತ್ತು, ಅದರ ಒಂದು ಸಿದ್ಧಾಂತವಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇನ್ನು ಎರಡನೇದಾಗಿ ನೋಡೋದಾದರೆ ಸಾಮಾಜಿಕ ಒಳಗೊಳ್ಳುವಿಕೆ ಅಂತ. ಸಾಮಾಜಿಕ ಒಳಗೊಳ್ಳುವಿಕೆ ಅಂತಂದರೆ ಇಡೀ ದೇಶದ ಜನರನ್ನು ಈ ಒಂದು ಚಳುವಳಿಗೆ ಅವರನ್ನು ಎಲ್ಲರನ್ನ ಒಗ್ಗೂಡಿಸುವುದು, ಎಲ್ಲರನ್ನ ಕರೆದುಕೊಳ್ಳುವುದು, ಒಳಗೊಳ್ಳುವಿಕೆ ಅಂತ ಕರಿತಾ ಇದ್ದೀವಿ. ಜಾತಿ, ಧರ್ಮ, ಪಂಥ ಇವ್ಯಾವುದೂ ಭೇದ ಭಾವ ಮಾಡದೆ ಸರ್ವರನ್ನ ಕರೆದುಕೊಂಡು ಚಳುವಳಿಯಲ್ಲಿ ಭಾಗವಹಿಸುವಂತಹ ಒಂದು ಪ್ರಯತ್ನಗಳನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡುವುದು, ಅದಕ್ಕೆ ನಾವು ಸಾಮಾಜಿಕ ಒಳಗೊಳ್ಳುವಿಕೆ ಅಂತದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಅದೇ ರೀತಿಯಾಗಿ ಶೈಕ್ಷಣಿಕ ಒಂದು ಜ್ಞಾನವನ್ನು ಹರಡುವುದು. ಭಾರತದಲ್ಲಿ ಸಾವಿರದ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತೈದರ ಹೊತ್ತಿಗೆ ಭಾರತದಲ್ಲಿ ಶೈಕ್ಷಣಿಕ ಮಟ್ಟ ಅತ್ಯಂತ ಕಡಿಮೆ ಇತ್ತು. ಬ್ರಿಟಿಷರ ಆಳ್ವಿಕೆಯಲ್ಲಿ ಶೈಕ್ಷಣಿಕ ಮಟ್ಟ ಇಲ್ಲದೆ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಇಡೀ ಒಂದು ಭಾರತ ದೇಶದಲ್ಲಿ ಶೈಕ್ಷಣಿಕ ವಿಚಾರಗಳನ್ನು, ಶೈಕ್ಷಣಿಕ ಒಂದು ಸಿದ್ಧಾಂತಗಳನ್ನು ಹರಡುವಂತಹ ಪ್ರಯತ್ನಗಳನ್ನು ಮಾಡುವುದು, ಇದು ಕೂಡ I N C ಅವರ ಮುಖ್ಯ ಉದ್ದೇಶವಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಬಹುಮುಖ್ಯವಾಗಿ ಅವರು ಅನುಸರಿಸುವಂಥದ್ದು ಇನ್ನೊಂದು ಏನಪ್ಪ ಅಂತಂದರೆ ಭಾರತದ ಸಂಘರ್ಷಕ್ಕೆ ಎಲ್ಲರನ್ನ ಒಗ್ಗೂಡಿಸುವುದು. ನಾನು ಈಗಾಗಲೇ ಹೇಳಿದಂತೆ I N ಸಿಯ ಬಹುಮುಖ್ಯ ಕಾರ್ಯ ಏನಪ್ಪ ಅಂತಂದ್ರೆ ಭಾರತದ ಸ್ವಾತಂತ್ರ್ಯ ಮತ್ತು ಹೋರಾಟಕ್ಕೆ ಎಲ್ಲರನ್ನ ಅಣಿಗೊಳಿಸುವುದು. ಇದು ಬಹಳ ಪ್ರಮುಖವಾಗಿರುವಂತಹ ಒಂದು ವಿಷಯ ವಸ್ತು ಇತ್ತು. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಪಕ್ಷದ ಬಹುಮುಖ್ಯ ಇನ್ನೊಂದು ಸಿದ್ಧಾಂತ ಅಂದರೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತ್ವ ತತ್ವಗಳನ್ನು ಅನುಸರಿಸುವುದು. ಸ್ವಾತಂತ್ರ್ಯಕ್ಕಾಗಿ ಎಲ್ಲರೂ ಒಂದುಗೂಡೋದು, ಆ ಒಂದುಗೂಡಿದ ಹಿನ್ನೆಲೆಯಲ್ಲಿ ಪರಸ್ಪರ ಭಿನ್ನಾಭಿಪ್ರಾಯಗಳ ಮೂಡದ ಹಾಗೆ ಎಲ್ಲ ಜನರನ್ನು ಒಗ್ಗೂಡಿಸಿಕೊಂಡು ಮುಂದೆ ಸಾಗು ಮುಂದುವರಿಸಿಕೊಂಡು ಹೋಗುವಂತಹ ಸಿದ್ಧಾಂತಗಳನ್ನು I N C ಪಕ್ಷ ಹೊಂದಿತ್ತು ಅನ್ನೋದನ್ನು ನಾವಿಲ್ಲಿ ನೋಡುವುದು. ಇನ್ನು ಈ ಸಿದ್ಧಾಂತ, ಈ ಒಂದು ಪಕ್ಷದ ಇನ್ನೊಂದು ಬಹುಮುಖ್ಯವಾದಂಥ ಸಿದ್ಧಾಂತ ಅಂತಂದರೆ ಅಲ್ಪಸಂಖ್ಯಾತರನ್ನು ಮತ್ತು ಮಹಿಳೆಯರನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರನ್ನು ಅಭಿವೃದ್ಧಿಪಡಿಸುವುದು. ಭಾರತದಲ್ಲಿ ಅಲ್ಪಸಂಖ್ಯಾತರಂತ ಏನು ಇದ್ರಲ್ಲ, ಯಾರು ಒಂದು ದುರ್ಬಲರು ಅಂತ ಕರಿತಾ ಇದ್ದೀರಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಆಮೇಲೆ ಸಾಮಾಜಿಕವಾಗಿ ಹಿಂದುಳಿದವರು ಅಂತ ಏನು ಹೇಳ್ತಾ ಇದ್ದೀರಿ, ಅಂಥವರಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟು ಅವರನ್ನು ಮುಖ್ಯ ವಾಹಿನಿಗೆ ತರುವಂಥ ಪ್ರಯತ್ನಗಳನ್ನು ಮಾಡುವುದು. ಆಮೇಲೆ ಅನೇಕ ಶತಮಾನಗಳಿಂದ ಮಹಿಳೆಯರ ಮೇಲಾದಂಥ ಶೋಷಣೆಗಳನ್ನು ತಿರಸ್ಕರಿಸಿ ಆ ಮಹಿಳೆಯರಿಗೂ ಕೂಡ ಉತ್ತಮವಾದಂತಹ ಒಂದು ಸ್ಥಾನಮಾನವನ್ನು ನೀಡುವಂಥ ಪ್ರಯತ್ನಗಳನ್ನು ಮಾಡುವುದು. ಹೀಗೆ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡುವುದು ಅನ್ನೋದನ್ನು ನಾವು ನೋಡೋದು. ಇನ್ನು ಭವ್ಯ ಭಾರತದ ಪರಂಪರೆಯನ್ನು ಕಾಪಾಡುವಂಥ ಪ್ರಯತ್ನಗಳನ್ನು ಮಾಡುವುದು. ಈಗಾಗಲೇ ಹೇಳಿದಂತೆ ಭಾರತ ಇದು ಶತಶತಮಾನಗಳ ಕಾಲದಿಂದ ನೋಡಿದರೆ ಇದೊಂದು ಅದ್ಭುತವಾದಂತಹ ದೇಶ. ಪಾರಂ ಪಾರಂಪರಿಕವಾಗಿ ಇದು ಅತ್ಯಂತ ಶ್ರೀಮಂತವಾದಂತಹ ರಾಷ್ಟ್ರ. ಈ ರಾಷ್ಟ್ರದ ಭವ್ಯ ಪರಂಪರೆಯನ್ನು ಕಾಪಾಡಿಕೊಂಡು ಹೋಗುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿತ್ತು. ಹೀಗಾಗಿ ಆ ಪಾರಂಪರ್ಯವನ್ನು, ಸಂಸ್ಕೃತಿಯನ್ನು ಕಾಪಾಡುವಂತಹ ಪ್ರಯತ್ನವನ್ನು ಮಾಡುವುದು ಕೂಡ ಇವರ ಮೇಲೆ ಇರುವಂತಹ ಬಹುಮುಖ್ಯವಾದಂತಹ ಒಂದು ಜವಾಬ್ದಾರಿಯಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹೀಗೆ I N C ಪಕ್ಷ ನೇರವಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡದೆ ಇದು ಅನೇಕ ತತ್ವ ಸಿದ್ಧಾಂತಗಳನ್ನು ಇಟ್ಟುಕೊಂಡು ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾ ಹೋರಾಟ ಮಾಡುವಂತಹ ಒಂದು ವೇದಿಕೆಯಾಗಿ ನಿರ್ಮಾಣವಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಸ್ನೇಹಿತರೆ, ಈ ಒಂದು ವಿಷಯ ತಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅನ್ನೋ ಎಂದು ಭಾವಿಸುತ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.